ಆತ್ಮೀಯರೇ ನಮಸ್ಕಾರ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. DK Shivakumar ಹಾಗೂ ಸತೀಶ್ ಜಾರಕಿಹೊಳಿ ನಡುವೆ ಒಂದು ಬಹಿರಂಗ ಸಮರ, ಓಪನ್ ವಾರ್ ನಡೀತಾ ಇದೆ. ಅದು ಹೇಳಿಕೆಗಳ ಮೂಲಕ ಈಗ ನೀವು ನೋಡ್ತಾ ಇದ್ದೀರಿ. ಆದರೆ ಇದೇನು ಹೊಸ ಯುದ್ಧ ಅಲ್ಲ. ಹೇಳಿಕೆಗಳು ಹೊಸದಾಗಿ ಬಂದಿರ್ಬೋದಷ್ಟೇ, ಆದರೆ ಯುದ್ಧ ಹೊಸತಲ್ಲ. ಈ ಮದಗಜಗಳ ಯುದ್ಧಕ್ಕೆ ಒಂದು ಇತಿಹಾಸನೇ ಇದೆ. ಅದಲ್ಲದೆ ಮತ್ತು ಹಲವು ಕೌಲುಗಳು ಕೂಡ ಇದೆ. ಅದಲ್ಲದೆ ಏನೆಲ್ಲ ಕೌಲುಗಳು, ಒಂದೆರಡಲ್ಲ ಕೌಲುಗಳು, ಹಲವು ಕವಲುಗಳಿವೆ. ಅವೆಲ್ಲವನ್ನೂ ಕೂಡ ನಾನು ನಿಮಗೆ ಬಿಡಿಸಿ ಹೇಳ್ತೀನಿ. ಒಂದೊಂದು ಕವಲನ್ನು ಕೂಡ ಹೇಳ್ತಾ ಹೋಗ್ತೀನಿ. ನೋಡಿ, ಇಬ್ಬರೂ ಕೂಡ ಮಹತ್ವಾಕಾಂಕ್ಷಿ ರಾಜಕಾರಣಿಗಳು, ನೋ ಡೌಟ್ ಇನ್ that. ಈ ಕಡೆ DK Shivakumar ಕೂಡ ಮುಂದೆ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಹಠಕಟ್ಟಿ ನಿಂತಿದ್ದಾರೆ. ಇನ್ನೊಂದು ಕಡೆ ಸತೀಶ್ ಜಾರಕಿಹೊಳಿ ಕೂಡ ತಾನು ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅಂತ ಗುರಿ ಇಟ್ಕೊಂಡು ಹೊರಟಿದ್ದಾರೆ. ಹಾಗೆ ಇಬ್ಬರು ಕೂಡ ಸುದೀರ್ಘ ರಾಜಕಾರಣ ಮಾಡಿದ್ದಾರೆ. ರಾಜಕಾರಣದ ಎಲ್ಲ ಪಟ್ಟುಗಳು ಇಬ್ಬರಿಗೂ ಕೂಡ ಗೊತ್ತು. ಸಿದ್ದರಾಮಯ್ಯನವರ ಬಲಗೈ ಬಂಟನ ಹಾಗೆ ಸತೀಶ್ ಜಾರಕಿಹೊಳಿ ಗುರುತಿಸ್ಕೊಂಡಿದ್ದಾರೆ. ಈ ಕಡೆ DK Shivakumar Congress ಪಕ್ಷ ಅಷ್ಟೇ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಮೂಲತಃ ಕಾಂಗ್ರೆಸ್ ಅಲ್ಲ, ಅವರು ಜನತಾದಳದಲ್ಲಿದ್ದವರು. ಸಿದ್ದರಾಮಯ್ಯನವ್ರ ಜೊತೆ ಜನತಾದಳದಿಂದ ಹೊರಗೆ ಬಂದಿದ್ದು. ಯಾವಾಗ ದೇವೇಗೌಡರು ಸಿದ್ದರಾಮಯ್ಯನವ್ರನ್ನ ಉಚ್ಚಾಟನೆ ಮಾಡಿದ್ರು, ಆಗ ಸತೀಶ್ ಜಾರಕಿಹೊಳಿ ಅವರು ಸಿದ್ದರಾಮಯ್ಯನವ್ರ ಜೊತೆ ಹೊರಗೆ ಬಂದು ಅವರೆಲ್ಲ ಸೇರಿ ಒಂದು ಪಕ್ಷ ಕಟ್ಟಿದ್ರು, ABPJD ಅಂತ, ಅಖಿಲ ಭಾರತ ಪ್ರಗತಿಪರ ಜನತಾದಳ ಅಂತ ಪಕ್ಷ ಕಟ್ಟಿದ್ರು, ಪ್ರಾದೇಶಿಕ ಪಕ್ಷ. ಸಕ್ಸಸ್ ಆಗಲಿಲ್ಲ, ಅದು ಬೇರೆ ವಿಷಯ. ಅದಾದ ನಂತರ ಸಿದ್ದರಾಮಯ್ಯನವರು ಕಾಂಗ್ರೆಸ್ಸಿಗೆ ಬಂದರು, ಇವರು ಕೂಡ ಕಾಂಗ್ರೆಸ್ಸಿಗೆ ಬಂದರು. ಈ ರೀತಿಯಾಗಿ ಸತೀಶ್ ಜಾರಕಿಹೊಳಿ ಕಾಂಗ್ರೆಸ್ಸಿಗೆ ಬಂದದ್ದು. ಆದರೆ DK Shivakumar ಇವತ್ತು ನಿನ್ನೆ ಅಲ್ಲ, ಅವರು 1985ರಲ್ಲೇ ಕಾಂಗ್ರೆಸ್ಸಿಂದ ಸಾತ್ನೂರಲ್ಲಿ MLA candidate, ಅದು ದೇವೇಗೌಡರ ವಿರುದ್ಧ. ಹೀಗಾಗಿ ಸುದೀರ್ಘ ರಾಜಕಾರಣ ಕಾಂಗ್ರೆಸ್ಸಲ್ಲೇ ಮಾಡಿದ್ದಾರೆ. ಇನ್ನು ಬಿಟ್ವೀನ್ DK Shivakumar ಕೂಡ ರಾಜಕಾರಣದ ಏರಿಳಿತ ಕಂಡಿದ್ದಾರೆ, ಈ ಕಡೆ ಸತೀಶ್ ಜಾರಕಿಹೊಳಿಯು ಕೂಡ ಕಂಡಿದ್ದಾರೆ. ಆದರೆ ಈಗ ಈ ಯುದ್ಧ ಆರಂಭ ಆಗಿದೆಯಲ್ಲ, ಇದಕ್ಕೆ ಇತ್ತೀಚಿನ ಕೆಲವು ಕೌಲುಗಳಿದೆ. ಏನು, ಈಗ CM next ಆಗಬೇಕು ಅನ್ನೋದು ಒಂದು, ಮತ್ತೊಂದು KPCC ಅಧ್ಯಕ್ಷ ಗಾದಿಯ ವಿಚಾರ. DK Shivakumar ಅವ್ರದ್ದು ಇನ್ನೇನು ಅವಧಿ ಮುಗ್ದಿದೆ, ಅವರು ಈಗಾಗಲೇ ಹೇಳಿದ್ದಾರೆ ನಾನು ಬಿಟ್ಕೊಡ್ತೀನಿ ಅಂತ. ಆದರೆ ಯಾರು ಬರಬೇಕು? DK Shivakumar ಅವ್ರ ಮನಸ್ಸಲ್ಲಿದೆ ತನ್ನ ತಮ್ಮ ಸಹೋದರ DK Suresh ಬರಲಿ ಅನ್ನೋಗಿದೆ ಅವರಿಗೆ. ಆದರೆ ಸತೀಶ್ ಜಾರಕಿಹೊಳಿ ಆಸ್ಪಿರೆಂಟ್, ಯಾಕಂದರೆ KPCC ಅಧ್ಯಕ್ಷರಾದವರು ಮುಂದೆ CM ಆಗುವಂಥ ಅವಕಾಶ ಇರುತ್ತೆ.
ಚುನಾವಣೆಯಲ್ಲಿ ಗೆಲ್ಸ್ಕೊಂಡು ಬಂದರೆ. ಅದೊಂದು ಸಂಪ್ರದಾಯ ಇದೆ. ಸಿದ್ದರಾಮಯ್ಯನಂತಹ ನಾಯಕರಿದ್ದಾಗ that's different, ಆದರೆ ಒಂದು ಸಂಪ್ರದಾಯ ಇದೆ, ಪದ್ಧತಿ ಇದೆ. ಹಾಗಾಗಿ ಸತೀಶ್ ಜಾರಕಿಹೊಳಿ ಆ ಹುದ್ದೆಯ ಮೇಲೆ ಕಣ್ಣಿಟ್ಟಿದ್ದಾರೆ, ನಂಬರ್ 1. ನಂಬರ್ 2, ಇತ್ತೀಚಿನ ತಿಂಗಳುಗಳಲ್ಲೇ ಉಪಮುಖ್ಯಮಂತ್ರಿ ಹುದ್ದೆಯ ಗದ್ದಲ ನಡೀತಲ್ಲ, ಆಗ DK Shivakumar ಅವ್ರ ಜೊತೆಗೆ ನಾವು DCM ಆಗಬೇಕು ಅಂತ ಸತೀಶ್ ಜಾರಕಿಹೊಳಿ, HC Mahadevappa, Parameshwar ಇವರೆಲ್ಲ ಬಹಿರಂಗವಾಗಿ ಕದನ ಕೆಳೆದಿದ್ರು. DK ಶಿವಕುಮಾರ್ಗೆ ಇದೊಂಥರ ಮುಜುಗರ ಮತ್ತು ಇಕ್ಕಟ್ಟಿನ ಪರಿಸ್ಥಿತಿ ತಂದಿತ್ತು. ಸೊ ಆ ಸಮರಕ್ಕೂ ಸತೀಶ್ ಜಾರಕಿಹೊಳಿ ಒಂದು ರೀತಿ ಮೂಲ ಕಾರಣ. ಆಗಲೂ ಫೈಟ್ ನಡೆದಿದ್ದು ಬಿಟ್ವೀನ್ Satish Jarkiholi and DK Shivakumar. ಇದೆಲ್ಲಕ್ಕಿಂತ ದೊಡ್ಡದು ಯಾವ್ದು ಗೊತ್ತಾ? ರಮೇಶ್ ಜಾರಕಿಹೊಳಿ CD ಪ್ರಕರಣ. ಅದರಲ್ಲಿ DK Shivakumar ಅವರ ಕೈವಾಡ ಇದೆ ಅಂತ ಹೇಳಿ ಜಾರಕಿಹೊಳಿ ಬ್ರದರ್ಸ್ ಒಂದು ಸೇಡ್ ಇಟ್ಕೊಂಡಿದ್ದಾರೆ, ಒಂದು ರಿವೆಂಜ್ ಇದೆ ಅವರಿಗೆ. They were waiting for time, they were waiting for time, ಒಂದು ಸಮಯಕ್ಕೋಸ್ಕರ ಕಾಯ್ತಾ ಇದ್ರು ಅವರು. ಸೊ ಈ ಚುನಾವಣೆಯಲ್ಲಿ ಏನಾಯಿತು? DK Shivakumar ಅವರ ಸಹೋದರ DK Suresh ಸೋತ್ರು, DK Shivakumar ಅವರ ಆಪ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ ಮೃಣಾಲ್ ಸೋತ, ಅದು ಬೆಳಗಾವಿಯಲ್ಲೇ ಸೋತ. ಸೊ ಇವೆಲ್ಲವೂ ಕೂಡ DK ಶಿವಕುಮಾರ್ಗೆ ದೊಡ್ಡ ಹಿನ್ನಡೆ. ಅದ್ರ ಜೊತೆಗೆ DK ಶಿವಕುಮಾರ್ಗೆ ಒಕ್ಕಲಿಗ ಕ್ಷೇತ್ರಗಳಲ್ಲಿ ಯಾವುದು ಗೆಲ್ಸ್ಕೊಳಕ್ಕಾಗಿಲ್ಲ ಎಕ್ಸೆಪ್ಟ್ ಹಾಸನ. ಅದು ಕೂಡ ಪೆನ್ ಡ್ರೈವ್ ಕಾರಣಕ್ಕೆ ಅಂತ ಆಗೋಯ್ತು, ಅದು ಬೇರೆ ಯಾವುದನ್ನು ಗೆಲ್ಸ್ಕೊಳಕ್ಕಾಗಿಲ್ಲ. ಇವೆಲ್ಲವೂ ಕೂಡ DK ಶಿವಕುಮಾರ್ಗೆ ಹಿನ್ನಡೆ ಆಯಿತು. ಅದಕ್ಕೆ ಈ ಗಾಯದ ಮೇಲೆ ಬರೆ ಎಳೆಯೋದು ಅಂತಾರಲ್ಲ, ಆ ರೀತಿ ಸತೀಶ್ ಜಾರಕಿಹೊಳಿ ಏನು ಮಾಡಿದ್ರು, ಇವತ್ತೊಂದು ಅವ್ರು ಲೈಟರ್ ವೇಲೇ ಕೊಟ್ಟಿರ್ಬೋದು, ಆದರೆ DK ಶಿವಕುಮಾರ್ಗೆ ಟಾಂಗ್ ಆಗಿತ್ತು. ಅದೊಂದು ರೀತಿ ಚುಚ್ಚಿತು. ಏನಂದ್ರು, ಕ್ಯಾಪ್ಟನ್ ಆದರೂ ಸರಿ ಇರಬೇಕು, ಎಲ್ಲೋ ಟೋಪಿ ಹಾಕೊಂಡು ಕೂತ್ರೆ ಆಗಲ್ಲ, ಡೈರೆಕ್ಟ್ರು ಪ್ರೊಡ್ಯೂಸರು ಎಲ್ಲ ಒಬ್ಬರೇ, ಅವ್ರ ಡೈರೆಕ್ಷನಿಂದನೇ ಹಿಂಗಾಗಿದೆ, ಎಲ್ಲಿ ಯಾರು ಸೋತಿದ್ದಾರಲ್ಲ ಅವ್ರ ಕ್ಷೇತ್ರದಲ್ಲೇ 30,000 ಲೀಡ್ ಆಗಿದೆ ಅಂತೆಲ್ಲ DK Shivakumar ಅವ್ರಿಗೂ ಲಕ್ಷ್ಮೀ ಹೆಬ್ಬಾಳ್ಕರ್ಗೂ ಏಕಕಾಲಕ್ಕೆ ಟಾಂಗ್ ಕೊಟ್ಟರು. ಮೊದಲೇ ಸಹೋದರನ ಸೋಲಿನ ಹಾಗೂ ಅತ್ಯಾಪ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರನ ಸೋಲಿನ ದುಃಖದಲ್ಲಿದ್ದ DK Shivakumar ಅವರಿಗೆ ಈ ಚುನಾವಣೆಯಲ್ಲಿ ಹಿನ್ನಡೆಯಾದಕ್ಕೆ ನೋವಿನಲ್ಲಿದ್ದಂತಹ DK Shivakumar ಅವರಿಗೆ ಇದು ಒಂದು ರೀತಿ ಸ್ಪಾರ್ಕ್ ಮಾಡ್ತು, ಟ್ರಿಗರ್ ಮಾಡ್ತು. ಅವರು ಒಂದು ಕ್ನೀಜರ್ಕ್ ರಿಯಾಕ್ಷನ್ ಕೊಟ್ಟರು. ಈ ಮೂಲಕ ಈ ಯುದ್ಧ ಆರಂಭ ಆಗಿದೆ. ನನಗನ್ಸುತ್ತೆ ಇನ್ನು ಇದು ಮಾತಿನಲ್ಲಿ ಬಹಳ ಬೆಳೆಯೋದಿಲ್ಲ, ಆದರೆ ಕೃತಿಯಲ್ಲಿ ಬಹಳ ಬೆಳೆಯುತ್ತೆ. ನೋಡಿ, ನೆಕ್ಸ್ಟ್ ನೋಡಿ, ಈ ಸಮರ ಬೇರೆದೇ ಹಾದಿಯನ್ನು ಹಿಡಿಯುತ್ತಿದೆ. ಯಾಕಂದ್ರೆ ಇಬ್ರು ಕೂಡ ಒಂದೇ ಪಕ್ಷದಲ್ಲಿರುವಂಥ ರೈವಲ್ರೀಸ್, ಟೈಮಿಗೋಸ್ಕರ ಕಾಯ್ತಾ ಇರ್ತಾರೆ ಹೊಡೆಯೋಕ್ಕೆ. ನಾ ಹೇಳ್ದ್ನಲ್ಲ, ಏನೆಲ್ಲ ಇತಿಹಾಸ ಇದೆ, ಯಾವೆಲ್ಲ ಕೌಲುಗಳಿದೆ ಅಂತ ನಿಮ್ಗೆ ಹೇಳಿದೆ. ಇಷ್ಟಾದ್ಮೇಲೆ ನಿಮಗೆ ಅರ್ಥ ಆಗಿರುತ್ತೆ, ಡೆಫಿನೆಟ್ಲಿ ಈ ಯುದ್ಧ ಇಷ್ಟಕ್ಕೆ ಮುಗಿಯೋದಿಲ್ಲ.
ಇದು ಸ್ಥಾನಮಾನಗಳು ಹಾಗೂ ಪ್ರತಿಷ್ಠೆ ಅದರ ಮೇಲೆ ಮುಂದುವರಿಯುತ್ತೆ. ನಾನು ಕೇಳೋದು ಅದೇ ಪ್ರಶ್ನೆ, ನಿಮ್ಮ ಪ್ರಕಾರ ಈ ಇಬ್ಬರಲ್ಲಿ ಯಾರು ಸರಿ, DK Shivakumar or Satish Jarkiholi? Comment ಮೂಲಕ ನಿಮ್ಮ ಅಭಿಪ್ರಾಯ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.